ನನ್ನ ಹೆಸರು ಸಾಗರ್ ರಾಠೋಡ್, ತಾಲೂಕು ಹುಣಸಗಿ, ಜಿಲ್ಲಾ ಯಾದಗಿರಿ. ಐವತ್ತೊಂದನೇ ಪುಸ್ತಕವಾಗಿ ಓದಿರುವ ಪುರುಷವಾದ ವಿಮರ್ಶೆ ಬಗ್ಗೆ ಒಂದೆರಡು ಮಾತನ ಅನಿಸಿಕೆಯನ್ನು ಹೇಳುತ್ತೇನೆ. ಪುರುಷವಾದ ವಿಮರ್ಶೆಯು ಪುರುಷನನ್ನು ಚೆನ್ನಾಗಿ ಶೋಷಣೆ, ಅದರ ಬಗ್ಗೆ ಶೋಷಣೆ ಮತ್ತು ಅವರ ಸಮಸ್ಯೆಗಳನ್ನು ಬಿಚ್ಚಿಡುತ್ತದೆ. ಲೇಖಕರು ರಾಮಕೃಷ್ಣ ಎನ್ನವರು ಚೆನ್ನಾಗಿ ಪುರುಷರ ಸಮಸ್ಯೆ ಮತ್ತು ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಬರೆದಿದ್ದಾರೆ ಮತ್ತು ಈ ಪುಸ್ತಕವು ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಸಾರುತ್ತದೆ. ಲೇಖಕರು ಸ್ತ್ರೀಯರ ಸಮಸ್ಯೆಗಳ ಪುಸ್ತಕಗಳನ್ನು ಹೆಚ್ಚಾಗಿ ಪ್ರಕಟಣೆ ಮಾಡಿದ್ದಾರೆ. ಆದರೆ ಪುರುಷನ ಸಮಸ್ಯೆಗಳು, ಭಾವನೆಗಳು ಅರ್ಥ ಮಾಡಿಕೊಂಡೇ ರಾಮಕೃಷ್ಣ ಎನ್ ಸರ್ ಅವರು ಚೆನ್ನಾಗಿ ಬ ಪುರುಷನ ಸಮಸ್ಯೆ ಮತ್ತು ಶೋಷಣೆಗಳನ್ನು ಬರೆದಿದ್ದಾರೆ.